Evening everyone. M H R D UDISE ಪ್ಲಸ್ನಲ್ಲಿ first ಸ್ಟ್ಯಾಂಡರ್ಡ್ಗೆ ಮಕ್ಕಳನ್ನು ಆ್ಯಡ್ ಮಾಡುವಂಥ ಆಪ್ಷನ್ ಬಿಟ್ಟಿದ್ದಾರೆ. ಸೊ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಮಕ್ಕಳನ್ನು ಹೇಗೆ ಆ್ಯಡ್ ಮಾಡೋದು, ಅದರ ಬಗ್ಗೆ ಈಗ ತಿಳಿಯೋಣ. ಸೊ ಅದಕ್ಕಾಗಿ M H R D UDISE plus ಎಂದು ಟೈಪ್ ಮಾಡಿಬಿಟ್ಟು M H R D UDISE plus option ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಮಾಡಿದ ತಕ್ಷಣ ಸೊ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಯುಡೈಸ್ ಪ್ಲಸ್ ಸ್ಟೂಡೆಂಟ್ ಮಾಡ್ಯೂಲ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಎನ್ನುವಂಥ ಆಪ್ಷನ್ ಇದೆ. ಇಲ್ಲಿ ನಾವು ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು. ಸೊ ಕರ್ನಾಟಕ ಸ್ಟೇಟ್ ಸೆಲೆಕ್ಟ್ ಮಾಡಿದ ತಕ್ಷಣ ಗೋ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಈ ರೀತಿ ಒಂದು ಆಪ್ಷನ್ ಓಪನ್ ಆಗುತ್ತೆ. ಸೊ ಇಲ್ಲಿ current academic year two thousand twenty four twenty five ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಸೊ ಮಾಡಿದ ತಕ್ಷಣ ಈ ರೀತಿ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕ್ಲೋಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಆ್ಯಡ್ ಸ್ಟೂಡೆಂಟ್ ಎನ್ನುವಂಥ ಆಪ್ಷನ್ ಇಲ್ಲಿ ಓಪನ್ ಆಗಿದೆ. ಸೊ ಈ ಆ್ಯಡ್ ಸ್ಟೂಡೆಂಟ್ ಎನ್ನುವಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಸೊ ಮಾಡಿದ ತಕ್ಷಣ ನೆಕ್ಸ್ಟ್ ಈ ರೀತಿ ಒಂದು ಆಪ್ಷನ್ ಓಪನ್ ಆಗುತ್ತೆ. ಸೊ ಆ್ಯಡ್ ಸ್ಟೂಡೆಂಟ್ ಎನ್ನುವಂಥ ಆಪ್ಷನ್ ಮೇಲೆ ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಆಪ್ಷನ್ ಆಗುತ್ತೆ, ಓಪನ್ ಆಗುತ್ತೆ. That is first general profile. So ಇಲ್ಲಿ ಮಗುವಿನ ಸ್ಟೂಡೆಂಟ್ ನೇಮನ್ನು ಎಂಟರ್ ಮಾಡಬೇಕು. ನಾನು ಈಗಾಗಲೇ ಎಂಟರ್ ಮಾಡಿದ್ದೇನೆ. ಮತ್ತು ಆ ಮಗುವಿನ ಜೆಂಡ್ರನ್ನು ಎಂಟರ್ ಮಾಡಬೇಕು. ನಾನು ಎಂಟರ್ ಮಾಡಿದ್ದೇನೆ. ಆಮೇಲೆ ನೆಕ್ಸ್ಟು ಆ ಮಗುವಿನ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ್ದೇನೆ. ಆಮೇಲೆ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಏನಾದರೂ ಇದ್ದರೆ ಎಂಟರ್ ಮಾಡಬೇಕು. ಆಪ್ಷನಲ್ ಇದೆ, ಅದು ಕಡ್ಡಾಯ ಇಲ್ಲ. ಆಮೇಲೆ ಮಗುವಿನ ಒಂದು ತಾಯಿ ಹೆಸರನ್ನು ಎಂಟ್ರಿ ಮಾಡಬೇಕು, ಮಗುವಿನ ತಂದೆ ಹೆಸರನ್ನು ಎಂಟ್ರಿ ಮಾಡಬೇಕು, ಗಾರ್ಡಿಯನ್ ಇದ್ದರೆ ಗಾರ್ಡಿಯನ್ ಹೆಸರನ್ನು ಎಂಟ್ರಿ ಮಾಡಬೇಕು, ಇಲ್ಲಾಂದರೆ ಹಾಗೆ ಬಿಡೋದು. ಆಮೇಲೆ ಆ ಮಗುವಿನ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು ಮತ್ತು name of student as per Aadhaar card, Aadhaar ಕಾರ್ಡ್ನಲ್ಲಿ ಇರುವ ಹಾಗೆ ಒಂದು ಮಗುವಿನ ಹೆಸರನ್ನು ಇಲ್ಲಿ ಎಂಟ್ರ್ ಮಾಡಬೇಕು. ಮತ್ತು ಮಗು ಯಾವ ಒಂದು ದಿನಾಂಕದಂದು ಅಡ್ಮಿಷನ್ ಆಗಿದೆ, ಆ ಒಂದು ದಿನಾಂಕವನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಸೊ ಇದೆಲ್ಲವನ್ನು ಆಗಿದ ತಕ್ಷಣ ನಾವು ನೆಕ್ಸ್ಟ್ ಸೇವ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಸೇವ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಈ ರೀತಿ ಒಂದು ಆಪ್ಷನ್ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, confirm the following details are correct or not. So ಈ ಕೆಳಗಿನ ಮಾಹಿತಿ ಕರೆಕ್ಟ್ ಇದೆ ಅಂತ ಎಂದ್ಬಿಟ್ಟು ನಾವು ಕನ್ಫರ್ಮ್ ಮಾಡಬೇಕಾಗುತ್ತೆ. ಸೊ ಮಗು ಕ್ಲಾಸ್ ಒನ್ ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ಇದೆಯೋ ಇಲ್ವೋ? ಎಸ್ ಇದೆ. Name of the student Maya, yes ಇದೆ. Father's name Vilas Pawar, yes. Mother's name Priyanka, yes. Date of birth ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಹದಿನೆಂಟು, ಎಸ್. ಸೊ ಎಲ್ಲವೂ ಕರೆಕ್ಟಾಗಿದ್ದರೆ ಕನ್ಫರ್ಮ್ ಮಾಡಬೇಕು. ಸೊ ಈಗ ನಾವು ಕನ್ಫರ್ಮ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡೋಣ. ನೋಡಿ, ಮಗುವಿನ ಮಾಹಿತಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ. ಸೊ ನೋಡಿ, student name Maya, class one, section A, the student has been initialised or saved successfully. So ಈಗ ನೆಕ್ಸ್ಟ್ ಆಪ್ಷನ್ ಅಂದರೆ ಆ್ಯಡ್ ನ್ಯೂ ಸ್ಟೂಡೆಂಟ್. ಈಗ ಬೇರೆ ವಿದ್ಯಾರ್ಥಿಯ ಮಾಹಿತಿಯನ್ನು ನಾವು ತುಂಬಬೇಕಾಗುತ್ತೆ. ಸೊ ಇಲ್ಲಿ ಒಂದು ವಿಷಯವನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಆ ಮಾಹಿತಿ ಏನಂದರೆ, ಜಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಮಗುವಿಗೆ ನಾವು ಆ್ಯಡ್ ಮಾಡಿದ ತಕ್ಷಣ ಕೇವಲ ಜನರಲ್ ಪ್ರೊಫೈಲ್ ಮಾತ್ರ ವರ್ಕ್ ಆಗ್ತಾಯಿದೆ. ಅಂದರೆ ಜನರಲ್ ಪ್ರೊಫೈಲ್ ಮಾಹಿತಿ ಮಾತ್ರ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗ್ತಾಯಿದೆ. ಆದರೆ enrolment profile, facility profile successful submit ಆಗ್ತಾ ಇಲ್ಲ. ಕಾರಣ ಏನಂತಂದಾಗ ಇಲ್ಲಿ ನೋಡಿ. ಸೊ ಯಾಕೆ ಅಂತಂದಾಗ ಎನ್ರೋಲ್ಮೆಂಟ್ ಪ್ರೊಫೈಲ್ನಲ್ಲಿ ನಾವು ಅಡ್ಮಿಷನ್ ನಂಬರನ್ನು ತುಂಬಿದ್ದೇವೆ, ಅಡ್ಮಿಷನ್ ಡೇಟ್ ಈಗಾಗಲೇ ತುಂಬಿದ್ದೇವೆ ಮೊದಲು, ಕ್ಲಾಸನ್ನು ಇಲ್ಲಿ ನಾನು ಈಗಾಗಲೇ ಎಂಟರ್ ಮಾಡಿದ್ದೇನೆ, ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಮರಾಠಿಯನ್ನು ಎಂಟರ್ ಮಾಡಿದ್ದೇನೆ. ಆದರೆ language group studied by the student ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಆಪ್ಷನ್ ಓಪನ್ ಆಗ್ತಾ ಇಲ್ಲ. ಸೊ ಓಪನ್ ಆಗ್ತಾ ಇಲ್ಲ ಅಂತಂದರೆ ಇದರ ಅರ್ಥ ಏನು? ಎನ್ರೋಲ್ಮೆಂಟ್ ಪ್ರೊಫೈಲ್ ಸಕ್ಸಸ್ಫುಲ್ಲಾಗಿ ನಾವು ಸಬ್ಮಿಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕಾಗಿ ನಾವು ವೇಟ್ ಆ್ಯಂಡ್ ವಾಚ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಜನರಲ್ ಪ್ರೊಫೈಲ್ ಮಾತ್ರ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಫೆಸಿಲಿಟಿ ಪ್ರೊಫೈಲ್ ಕೂಡ ವರ್ಕ್ ಆಗ್ತಾ ಇಲ್ಲ. ಸೊ ಇದರ ಅರ್ಥ ಏನಂತಂದರೆ M H R D UDISE ಪ್ಲಸ್ನಲ್ಲಿ first ಸ್ಟ್ಯಾಂಡರ್ಡ್ಗೆ ಮಕ್ಕಳಿಗೆ ನಾವು ಆ್ಯಡ್ ಮಾಡುವಾಗ ಕೇವಲ ಜನರಲ್ ಪ್ರೊಫೈಲ್ ಮಾಹಿತಿಯನ್ನು ಮಾತ್ರ ತುಂಬ ತುಂಬ್ತಾ ಇದ್ದೀವಿ ಮತ್ತು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಉಳಿದ ಆಪ್ಷನ್ಗಳು ಸದ್ಯಕ್ಕೆ ಇನ್ನೂ ವರ್ಕ್ ಆಗ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಆ ಒಂದು ಆಪ್ಷನ್ಸ್ಗಳನ್ನು ಕೂಡ ನಾವು ತುಂಬಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ನಾನು ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ಒಂದು ಮಗುವಿನ ಮಾಹಿತಿಯನ್ನು ತುಂಬಿದ್ದೇನೆ. ಆ ಮಗುವಿನ ಹೆಸರು ಗಣೇಶ್ ಸುರೇಶ್ ಕಾಂಬ್ಳೆ. ಸೊ ಇಲ್ಲಿ ಮಾಹಿತಿಯನ್ನು ತುಂಬಿದಾಗ ಎಂಟ್ರಿ ಸ್ಟೇಟಸ್ ಇಲ್ಲಿ ಕಂಪ್ಲೀಟೆಡ್ ಅಂತ ಬರಬೇಕು. ಯಾಕೆ ಬಂದಿಲ್ಲ? ಇನ್ ಪ್ರೋಗ್ರೆಸ್ ಅಂತ ಬಂದಿದೆ. ಏಕೆ ಅಂತಂದರೆ ಇಲ್ಲಿ ನೋಡಿ, ಏಕೆಂತಂದರೆ ಜಸ್ಟ್ ಜನರಲ್ ಪ್ರೊ ಪ್ರೊಫೈಲನ್ನು ಮಾತ್ರ ತುಂಬಿದ್ದೇನೆ. ಸೊ ಜನರಲ್ ಪ್ರೊಫೈಲ್ ಮಾಹಿತಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಮಾಡಿದ್ದೇನೆ. ಸೊ ಹೀಗಾಗಿ ಇಲ್ಲಿ ಗ್ರೀನ್ ಒಂದು ಕಲರ್ ಶೋ ಆಗ್ತಾ ಇದೆ. ಆದರೆ ಇ ಪಿ ಮತ್ತು ಎಫ್ ಪಿ ಮಾಹಿತಿಗಳು ತುಂಬಬೇಕಾದ್ರೆ ಅವು ಇನ್ನೂ ವರ್ಕ್ ಆಗ್ತಾ ಇಲ್ಲ. ಇದರರ್ಥ ಮುಂದಿನ ದಿನಗಳಲ್ಲಿ ಇ ಪಿ ಮತ್ತು ಎಫ್ ಪಿ ಆಪ್ಷನ್ಗಳನ್ನು ತುಂಬೋದಕ್ಕೆ ಅವಕಾಶ ಕೊಡ್ತಾರೆ. ಸದ್ಯಕ್ಕೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಜನರಲ್ ಪ್ರೊಫೈಲ್ ಮಾಹಿತಿಯನ್ನು ಮಾತ್ರ ಈಗ ಎಕ್ಸೆಪ್ಟ್ ಆಗ್ತಾ ಇದೆ ಮಕ್ಕಳನ್ನು ಆ್ಯಡ್ ಮಾಡಿದ ತಕ್ಷಣ. So this is how we have to add student for the standard first in M H R D UDISE Plus. I hope you enjoyed this video. I request everyone, please subscribe my channel without fail. Thank you one and all.